G B C YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. ಒಂಬತ್ತನೇ ತರಗತಿ ಮಕ್ಕಳೇ, ನಾವಿಂದು ಘಟಕ ಒಂಬತ್ತು ನಿರ್ದೇಶಾಂಕ ರೇಖಾಗಣಿತ ಈ ಒಂದು ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಮಕ್ಕಳೇ. ಮಕ್ಕಳೇ, ನೀವೊಂದು ಚಿತ್ರವನ್ನು ನೋಡ್ತಾ ಇದ್ದೀರಾ. ಇದು ನಿರ್ದೇಶಾಂಕ ರೇಖಾಗಣಿತ ಅಂತಕ್ಕಂಥದ್ದು ಒಂದು ಗಣಿತದ ಒಂದು ವಿಭಾಗ. ಇದು ಅಂದರೆ ಸಮತಲದಲ್ಲಿರುವ ವಸ್ತುವಿನ ಸ್ಥಾನವನ್ನು ಅದೇ ಸಮತಲದಲ್ಲಿರುವ ಪರಸ್ಪರ ಲಂಬವಾಗಿರುವ ರೇಖೆಗಳ ಮೂಲಕ ತಿಳಿಯಲು ಇದೊಂದು ಸಹಾಯಕವಾಗಿದೆ. ಇದನ್ನು ಕಾರ್ಟೀಷಿಯನ್ ಪದ್ಧತಿ ಅಂತಲೂ ಕೂಡ ಕರೀತಾರೆ. ಅಂದರೆ ಸಮತಲದಲ್ಲಿರುವ ಬಿಂದುವಿನ ಸ್ಥಾನವನ್ನು ತಿಳಿಸಲು ಬಳಸುವ ಸಮತಲ ವ್ಯವಸ್ಥೆಗೆ ಕಾರ್ಟೀಷಿಯನ್ ಪದ್ಧತಿ ಅಂತ ಕರೀತಾರೆ. ಮಕ್ಕಳೇ, ನೀವಿಲ್ಲಿ ಚಿತ್ರವನ್ನು ಗಮನಿಸಿ. ಈ ಕೊಟ್ಟಿರ್ ಈ ಒಂದು ಚಿತ್ರದಲ್ಲಿ ನಾವು ನಮಗೆ ಅಡ್ಡಗೆರೆ, ಈ ಅಡ್ಡಗೆರೆ ಏನಿದ್ರೆ ಎಕ್ಸ್ ಡ್ಯಾಶ್ ಓ ಎಕ್ಸ್ ಅಂತಕ್ಕಂಥದ್ದು ಅಡ್ಡಗೆರೆ, ಇದನ್ನು ಎಕ್ಸ್ ಅಕ್ಷ ಅಂತ ಕರಿತೀವಿ. ಅದೇ ರೀತಿ ಲಂಬಗೆರೆ ಏನಿದೆಯಲ್ಲ ವೈ ಓ ವೈ ಡ್ಯಾಶ್, ಇದನ್ನು ಲಂಬಗೆರೆ ಅಂತೇಳಿ ನಾವು ಕರಿತೀವಿ. ಹಾಗಾದರೆ ಇಲ್ಲಿ ಇವೆರಡೂ ಗೆರೆಗಳು ಸಂಧಿಸಿರ್ತಕ್ಕಂಥ ಈ ಏನಿದೆಯಲ್ಲ ಇದನ್ನು ನಾವು ಮೂಲ ಬಿಂದು ಅಂತೇಳಿ ಕರಿತೀವಿ. ಈ ಮೂಲ ಬಿಂದುವಿನಿಂದ ಬಲಭಾಗಕ್ಕೆ ಬಂದಂತೆ ಎಕ್ಸ್ ಅಕ್ಷದಲ್ಲಿ ಬಲಭಾಗಕ್ಕೆ ಬ ಬರ್ತೀವಿ, ಅದನ್ನು ಧನಾತ್ಮಕ ಎಕ್ಸ್ ಅಕ್ಷ ಅಂತೀವಿ. ಅದೇ ಮೂಲ ಬಿಂದುವಿನಿಂದ ಎಕ್ಸ್ ಅಕ್ಷದಿಂದ ಎಡಭಾಗಕ್ಕೆ ಬರ್ತೀವಿ, ಇದನ್ನ ಋಣಾತ್ಮಕ ಎಕ್ಸ್ ಅಕ್ಷ ಅಂತೇಳಿ ನಾವು ಕರಿತೀವಿ. ಅಲ್ಲಿ ಅದೇ ರೀತಿ ಲಂಬ ರೇಖೆಯಲ್ಲಿ ಮೂಲ ಬಿಂದುವಿನಿಂದ ಮೇಲ್ಭಾಗಕ್ಕೆ ಹೋದಂತೆ ಧನಾತ್ಮಕ ವೈ ಅಕ್ಷ ಅಂತ ಕರಿತೀವಿ ಮೇಲ್ಭಾಗವನ್ನು. ಕೆಳಗಡೆ ಇರತಕ್ಕಂಥದ್ದು ಋಣಚಿಹ್ನೆಗಳನ್ನು ಬರಿತಾ ಹೋಗ್ತೀವಿ, ಹಾಗಾಗಿ ಋಣಾತ್ಮಕ ವೈ ಅಕ್ಷ ಆಗುತ್ತದೆ. ಇಲ್ಲಿ ಈ ರೀತಿಯಾಗಿ ಧನಾತ್ಮಕ ವೈ ಅಕ್ಷ, ಧನಾತ್ಮಕ ಋಣಾತ್ಮಕ ವೈ ಅಕ್ಷ ಅಂತಕ್ಕಂಥದ್ದು ಲಂಬರೇಖೆ ಆದರೆ, ಧನಾತ್ಮಕ ಎಕ್ಸ್ ಅಕ್ಷ ಮತ್ತು ಋಣಾತ್ಮಕ ಎಕ್ಸ್ ಅಕ್ಷ ಅಂತಕ್ಕಂಥದ್ದು ಇದು ಎಕ್ಸ್ ಅಕ್ಷ ಆಗಿರುತ್ತೆ. ಮಕ್ಕಳೇ, ಈ ಕಾರ್ಟೀಷಿಯನ್ ವ್ಯವಸ್ಥೆ ಬಗ್ಗೆ ನಾವು ಒಂದು ಸರಳವಾಗಿ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನೋಡಿ, ಎರಡು ಪರಸ್ಪರ ಲಂಬವಾಗಿರುವ ಸರಳ ರೇಖೆಗಳಿರ್ತವೆ. ಒಂದಕ್ಕೊಂದು ಇಲ್ಲಿ ಪರಸ್ಪರವಾಗಿ ಲಂಬವಾಗಿರ್ತಕ್ಕಂಥ ಈ ಸರಳ ರೇಖೆಗಳು ಇರುತ್ತವೆ. ಇಲ್ಲಿ ಈ ಅಡ್ಡವಾಗಿರುವ ರೇಖೆ ಏನಿದೆಯಲ್ಲ, ಈ ಅಡ್ಡ ರೇಖೆಯನ್ನು ನಾವು ಎಕ್ಸ್ ಅಕ್ಷ ಅಂತ ಹೇಳಿ ಕರಿತೀವಿ. ಎಕ್ಸ್ ಓ ಎಕ್ಸ್ ಡ್ಯಾಶ್ ಎಂದು ಸೂಚಿಸ್ತೀವಿ, ಎಕ್ಸ್ ಎಕ್ಸ್ ಡ್ಯಾಶ್ ಅಂತಲೂ ಕೂಡ ನಾವು ಕರಿತೀವಿ. ವೈ ವೈ ಡ್ಯಾಶ್ ಅಂತೇಳಿ ಈ ವೈ ಲಂಬವಾಗಿರುವ ರೇಖೆಯನ್ನು ಸೂಚಿಸ್ತೀವಿ, ಇದಕ್ಕೆ ವೈ ಅಕ್ಷ ಅಂತೇಳಿ ಕರಿತೀವಿ. ಈ ಎರಡು ರೇಖೆಗಳು ಈ ಎರಡೂ ರೇಖೆಗಳು ಛೇದಿಸುವ ಬಿಂದುವನ್ನು ನಾವು ಮೂಲ ಬಿಂದು. ನೋಡಿ, ಇಲ್ಲಿ ಈ ಬಿಂದು ಏನಿದೆಯಲ್ಲ, ಈ ಬಿಂದು ಇದು ಎರಡೂ ರೇಖೆಗಳು ಛೇದಿಸ್ತಕ್ಕಂಥ ಈ ಬಿಂದು ಏನಾಗಿರುತ್ತೆ, ಮೂಲ ಬಿಂದು ಅಂತೇಳಿ ಕರಿತೀವಿ. ಅದನ್ನ ಓ ಸಂಕೇತದಿಂದ ಸಹ ನಾವು ಸೂಚಿಸ್ತೀವಿ. ಈ ಮೂಲ ಬಿಂದುವಿನಿಂದ ದೂರವನ್ನು ಕೂಡ ಲೆಕ್ಕ ಮಾಡಲಾಗುತ್ತದೆ. ಹಾಗೆ ಅಡ್ಡರೇಖೆ ಎಕ್ಸ್ ಓ ಎಕ್ಸ್ ಡ್ಯಾಶ್ ಅಂತ ಏನಿದೆಯಲ್ಲ, ಈ ಇದನ್ನು ಎಕ್ಸ್ ಅಕ್ಷ ಅಂತೇಳಿ ಕರಿತೀವಿ. ಅದೇ ರೀತಿ ಲಂಬ ರೇಖೆ ವೈ ಓ ವೈ ಡ್ಯಾಶ್ ಅನ್ನು ವೈ ಅಕ್ಷ ಅಂತೇಳಿ ಕರಿತೀವಿ ಅಂತ ಎಂಬುದನ್ನು ನಾವು ತಿಳ್ಕೊಂಡಿದ್ವಿ. ಹಾಗಾದರೆ ಈ ಎಕ್ಸ್ ವೈ ಎಕ್ಸ್ ಡ್ಯಾಶ್ ಮತ್ತು ವೈ ಓ ವೈ ಡ್ಯಾಶ್ ಅಕ್ಷಗಳು ಸಮತಲವನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಿದ ನಾಲ್ಕು ವಿಭಾಗಗಳಾಗಿ ನಾವು ಅದು ವಿಂಗ್ ವಿಭಾಗಿಸುತ್ತದೆ. ಒಂದು ನೋಡಿ, ಇದು X O X O Y ಮಕ್ಕಳೇ, ಇಲ್ಲಿ ಇರತಕ್ಕಂಥ ಎಕ್ಸ್ ಓ ವೈ ನಾವು ಬಾಣದ ಗುರುತಿನ ಸೂಚಿಸ್ತಿದ್ದೀವಿ. ಇದನ್ನು ಒಂದನೇ ಚತುರ್ಥಕ ಅಂತೇಳಿ ಕರಿತೀವಿ. ಹಾಗಾದರೆ ನೋಡಿ, ನಾವು ಎರಡನೇ ಚತುರ್ಥಕ ಅಂತ ಕರಿತಕ್ಕಂಥದ್ದು ಇದನ್ನು ಇಲ್ಲಿ ಎರಡನೇ ಚತುರ್ಥಕ ಅಂತ ನಾವು ಕರೀತ ಇದನ್ನು ಎರಡನೇ ಚತುರ್ಥಕ ಅಂತ ಕರಿಬೇಕು. ಹಾಗಾದರೆ ಇದು ಎರಡನೇ ಚತುರ್ಥಕ ಅಂತಕ್ಕಂಥದ್ದು ಯಾವುದು? ಎಕ್ಸ್ ಡ್ಯಾಶ್ ಓ ವೈ. ಇದು ಎಕ್ಸ್ ಡ್ಯಾಶ್ ಓ, ಈ ಬಿಂದು ಓ ಮತ್ತು ವೈ, ಇದನ್ನು ಎರಡನೇ ಚತುರ್ಥಕ, ಸೆಕೆಂಡ್ ಕ್ವಾಡ್ರೆಂಟ್ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಇದು ಮೂರನೇ ಚತುರ್ಥಕ ಆಗಿದೆ. ಈ ಮೂರನೇ ಚತುರ್ಥಕ ಅಂತಕ್ಕಂಥದ್ದು ಎಕ್ಸ್ ಡ್ಯಾಶ್ ಓ ಮತ್ತು ವೈ ಡ್ಯಾಶ್, ಇದು ವೈ ಡ್ಯಾಶ್ ಇಲ್ಲಿರ್ತಕ್ಕಂಥದ್ದು Y dash, X dash O Y dash ಅಂತಕ್ಕಂಥದ್ದು ಮೂರನೇ ಚತುರ್ಥಕವಾಗಿದೆ. ಅದೇ ರೀತಿ ನಾಲ್ಕನೇ ಚತುರ್ಥಕ ಅಂತಕ್ಕಂಥದ್ದು ಎಕ್ಸ್ ಓ ವೈ ಡ್ಯಾಶ್, ಇದು ನಾಲ್ಕನೇ ಚತುರ್ಥ ಚತುರ್ಥಕ, ಫೋರ್ತ್ ಕ್ವಾಡ್ರೆಂಟ್ ಅಂತೇಳಿ ಕರಿತೀವಿ. ಹಾಗಾದರೆ ಇವುಗಳ ನಿರ್ದೇಶಾಂಕಗಳ ಚಿಹ್ನೆಗಳ ನಿಯಮವನ್ನು ನೋಡಿ. ಈ ಮೊದಲನೇ ಚತುರ್ಥಕ ಏನಿದೆಯಲ್ಲ, ಈ ಮೊದಲನೇ ಚತುರ್ಥಕ ಹೊಂದಿರತಕ್ಕಂಥ ಚಿಹ್ನೆಗಳು ಯಾವತ್ತೂ ಕೂಡ ಪ್ಲಸ್ ಮತ್ತು ಪ್ಲಸ್ ಆಗಿರುತ್ತೆ. ಅಂದರೆ ಉದಾಹರಣೆಗೆ plus A plus A plus ಎರಡು ಪ್ಲಸ್ ಮೂರು ಇಂಥವುಗಳು ಬಂದಾಗ ನಾವು ಒಂದನೇ ಚತುರ್ಥಾಂಕದಲ್ಲೇ ನಾವು ಗುರುತು ಮಾಡಬೇಕಾಗುತ್ತೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಈ ಎರಡನೇ ಚತುರ್ಥಾಂಕ ಏನಿದೆಯಲ್ಲ, ಈ ಎರಡನೇ ಚತುರ್ಥಾಂಕದಲ್ಲಿ ಬರ್ತಕ್ಕಂಥ ಚಿಹ್ನೆಗಳು ಒಂದು ಮೈನಸ್ಸು ಮತ್ತು ಪ್ಲಸ್ ಆಗಿರುತ್ತೆ, ಮೈನಸ್ಸು ಮತ್ತು ಪ್ಲಸ್ ಆಗಿರುತ್ತೆ. ಅದೇ ರೀತಿ ಮೂರನೇ ಚತುರ್ಥಾಂಕದಲ್ಲಿ ಬರ್ತಕ್ಕಂಥ ಚಿಹ್ನೆಗಳು ಎರಡೂ ಕೂಡ ಋಣ ಋಣ ಚಿಹ್ನೆಗಳಾಗಿರ್ತವೆ, ಮೈನಸ್ ಮತ್ತು ಮೈನಸ್ ಆಗಿರುತ್ತೆ. ನಾಲ್ಕನೇ ಚತುರ್ಥಾಂಕದಲ್ಲಿ ಬರ್ತಕ್ಕಂಥ ಚಿಹ್ನೆಗಳು ಪ್ಲಸ್, ಅಂದರೆ ಎಕ್ಸ್ ಅಕ್ಷ ಪ್ಲಸ್ ಆಗಿರುತ್ತೆ, ವೈ ಅಕ್ಷದಲ್ಲಿ ಋಣಾತ್ಮಕ ವೈ ಅಕ್ಷ ಆಗಿರುತ್ತೆ, ಹಾಗಾಗಿ ಪ್ಲಸ್ ಮೈನಸ್ ಆಗಿರುತ್ತೆ. ನಾಲ್ಕನೇ ಚತುರ್ಥಾಂಕ ಇಲ್ಲಿ ಪ್ಲಸ್ ಮತ್ತು ಮೈನಸ್ ಆಗಿರುತ್ತೆ. ನೆನ್ಪಿಟ್ಕೊಳ್ಳಿ ಮಕ್ಕಳೇ, ಒಂದನೇ ಚತುರ್ಥಾಂಕದಲ್ಲಿ ಪ್ಲಸ್ ಪ್ಲಸ್ ಚಿಹ್ನೆ ಬರುತ್ತೆ, ಅಂದರೆ ಎರಡೂ ಪ್ಲಸ್ ನಿರ್ದೇಶಾಂಕಗಳ ಬೆಲೆಗಳು ಎರಡೂ ಪ್ಲಸ್ ಇದ್ದಾಗ, ಪ್ಲಸ್ ನಾಲ್ಕು ಪ್ಲಸ್ ಮೂರು ಇದ್ದಾಗ ಅದು ಒಂದು ಅದು ಒಂದನೇ ಚತುರ್ಥಾಂಕದಲ್ಲೇ ಬರಬೇಕು. ಉದಾಹರಣೆಗೆ ಮೈನಸ್ ಐದು ಪ್ಲಸ್ ಎರಡು ಇತ್ತು ಅಂದರೆ ಅಲ್ಲಿ ಮೈನಸ್ ಮತ್ತು ಪ್ಲಸ್ ಚಿಹ್ನೆ ಅಂತಕ್ಕಂಥದ್ದನ್ನು ನಾವು ಗುರುತು ಮಾಡಬೇಕಾದ್ರೆ ಎರಡನೇ ಚತುರ್ಥಾಂಕದಲ್ಲೇ ನಾವು ಗುರುತು ಮಾಡಬೇಕಾಗುತ್ತೆ. ಅದೇ ರೀತಿ ನಾವು ಮೂರನೇ ಚತುರ್ ಮೂರನೇ ಚತುರ್ಥ ಮೂರನೇ ಚತುರ್ಥಾಂಕದಲ್ಲಿ ಮೂರನೇ ಚತುರ್ಥಾಂಕದಲ್ಲಿ ಅಂದರೆ ಮೈನಸ್ ಎರಡು ಮೈನಸ್ ಮೂರು ಇಂತ ಇತ್ತು ಅಂತ ತಿಳ್ಕೊಳ್ಳಿ, ಆಗ ಅದು ಮೂರನೇ ಚತುರ್ಥಾಂಕದಲ್ಲೇ ಬರುತ್ತದೆ. ಯಾವುದೋ ಒಂದು ಪ್ಲಸ್ ಐದು ಮೈನಸ್ ಮೂರು ಅಂತಿತ್ತು ಅಂದರೆ ಅದು ನಾಲ್ಕನೇ ಚತುರ್ಥಾಂಕದಲ್ಲೇ ನಾವು ಗುರುತು ಮಾಡಬೇಕಾಗುತ್ತೆ ಮಕ್ಕಳೇ. ಮಕ್ಕಳೇ, ಕೊಟ್ಟಿರುವ ಬಿಂದುವಿನಿಂದ ನಿರ್ದೇಶಾಂಕಗಳನ್ನು ಕಂಡುಹಿಡಿತಕ್ಕಂಥದ್ದು ಒಂದು ಉದಾಹರಣೆ. ಇಲ್ಲಿ ಎ, ಬಿ, ಸಿ ಮತ್ತು ಡಿ ಬಿಂದುಗಳ ನಿರ್ ಆ ಬಿಂದುಗಳನ್ನು ಅವರೇ ಗುರುತು ಮಾಡಿದ್ದಾರೆ. ಹಾಗಾದರೆ ಆ ಬಿಂದುಗಳ ನಿರ್ದೇಶಾಂಕಗಳನ್ನು ನಾವು ಇಲ್ಲಿ ತಿಳಿದುಕೊಳ್ಬೇಕು. ಮಕ್ಕಳೇ, ಬಿಂದು ಎ ಅನ್ನು ನೋಡಿ. ಈ ಎ ಬಿಂದು ಎಲ್ಲಿದೆ? ಎಕ್ಸ್ ಅಕ್ಷವನ್ನು ಎರಡು ಮೂಲಮಾನಗಳಲ್ಲಿ ನೋಡಿ, ಇಲ್ಲಿಂದ ಬರ್ತೀವಿ, ಎಕ್ಸ್ ಅಕ್ಷ ಎರಡು ಮೂಲಮಾನಗಳಲ್ಲಿ ಮತ್ತು ವೈ ಅಕ್ಷವನ್ನು ಪ್ಲಸ್ ಮೂರು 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 ಮೂಲಮಾನಗಳಲ್ಲಿ, ಎಕ್ಸ್ ಅಕ್ಷವನ್ನು ಪ್ಲಸ್ ಎರಡು ಮೂಲಮಾನಗಳಲ್ಲಿ ಮತ್ತು ವೈ ಅಕ್ಷವನ್ನು ಪ್ಲಸ್ ಮೂರು ಮೂಲಮಾನಗಳಲ್ಲಿ ಸಂಧಿಸುತ್ತದೆ. ಆದ್ದರಿಂದ ಎ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಏನಂತ ಬರೀಬೋದು ಅಂದರೆ ಅದು ಎಕ್ಸ್ ಬೆಲೆ ಪ್ಲಸ್ ಎರಡು ಇದ್ದಾಗ ವೈ ಬೆಲೆಯೂ ಕೂಡ ಏನಾಗಿ ವೈ ಬೆಲೆಯೂ ಪ್ಲಸ್ ಆಗಿದೆ, ಆದರೆ ಮೂರು ಮೂಲಮಾನಗಳಲ್ಲಿ ಸಂಧಿಸಿದೆ. ಹಾಗಾಗಿ ಎ ಬಿಂದುವಿನ ನಿರ್ದೇಶಾಂಕಗಳು ಪ್ಲಸ್ ಎರಡು ಮತ್ತು ಪ್ಲಸ್ ಮೂರು ಎಂಬುದಾಗಿ ನಾವು ಪ್ಲಸ್ ಎರಡು ಮತ್ತು ಪ್ಲಸ್ ಮೂರು ಎಂಬುದಾಗಿ ನಾವು ಹೇಳಬಹುದು. ಅದೇ ರೀತಿ ನಾವು ಇನ್ನೊಂದು ಬಿಂದು ಬಿ ಬಿಂದುವನ್ನು ಗಮನಿಸಿ ಮಕ್ಕಳೇ. ಇಲ್ಲಿರ್ತಕ್ಕಂಥ ಬಿ ಬಿ ಬಿಂದುವನ್ನು ನೋಡಿ. ಈ ಬಿ ಬಿಂದು ಎಲ್ಲಿದೆ? ಎಕ್ಸ್ ಅಕ್ಷವನ್ನು ಮೂರು ಮೂಲಮಾನಗಳಲ್ಲಿ ನೋಡಿ, ಎಕ್ಸ್ ಅಕ್ಷದಿಂದ ಮೈನಸ್ ಮೂರು ಮೂಲಮಾನಗಳಲ್ಲಿ ಅಂದರೆ ಋಣ ಋಣಾತ್ಮಕ ಎಕ್ಸ್ ಅಕ್ಷದಲ್ಲಿ ಬರ್ತೀವಿ ಮೂರು ಮೂಲಮಾನಗಳಲ್ಲಿ, ಮತ್ತು ವೈ ಅಕ್ಷವನ್ನು ಪ್ಲಸ್ ಅಂದರೆ ಮೇಲ್ಭಾಗಕ್ಕೆ ಹೋಗೋದ್ರಿಂದ ಪ್ಲಸ್ ಆರು ಮೂಲಮಾನಗಳಲ್ಲಿ ಆರು ಮೂಲಮಾನಗಳಲ್ಲಿ ಸಂಧಿಸುತ್ತದೆ. ಆದ್ದರಿಂದ ಬಿ ಬಿಂದುವಿನ ನಿರ್ದೇಶಾಂಕವನ್ನು ನಾವೇನಂತ ಹೇಳ್ಬೋದು ಅಂದರೆ ಬಿ ಬಿಂದುವಿನ ನಿರ್ದೇಶಾಂಕ ಬಿ ಮೈನಸ್ ಮೂರು ಮತ್ತು ಪ್ಲಸ್ ಆರು ಇದರಲ್ಲಿ ಸಂಧಿಸೋದ್ರಿಂದ ಬಿ ಬಿಂದುವಿನ ನಿರ್ದೇಶಾಂಕಗಳು ಮೈನಸ್ ಮೂರು ಮತ್ತು ಪ್ಲಸ್ ಆರು ಆಗುತ್ತದೆ. ಹಾಗಾದರೆ ನಾವು ಮಕ್ಕಳೇ ಈಗ ಮತ್ತೊಮ್ಮೆ ಗಮನಿಸಿ, ಸಿ ಬಿಂದುವನ್ನು ಅವರು ಗುರುತಿಸಿರೋದನ್ನು ನೋಡಿ. ಹಾಗಾದರೆ ಸಿ ಬಿಂದು ಎಲ್ಲಿ ಬರುತ್ತೆ? ಎಕ್ಸ್ ಅಕ್ಷವನ್ನು ಮೈನಸ್ ನಾಲ್ಕು ಮೂಲಮಾನಗಳು, ಎಕ್ಸ್ ಅಕ್ಷದಿಂದ ಎಡಭಾಗಕ್ಕೆ ಬರ್ತೀವಿ, ಹಾಗಾಗಿ ಮೈನಸ್ ನಾಲ್ಕು ಮೂಲಮಾನಗಳು ಮತ್ತು ವೈ ಅಕ್ಷವನ್ನು ಮೈನಸ್ ಎರಡು ಮೂಲಮಾನಗಳು ಅಂದರೆ ಕೆಳಭಾಗಕ್ಕೆ ಬರ್ತಾ ಇದ್ದೀವಿ, ಮೈನಸ್ ಎರಡು ಮೂಲಮಾನಗಳಲ್ಲಿ ಅದು ಸಂಧಿಸುತ್ತದೆ. ಹಾಗಾಗಿ ಎ ಬಿಂದುವಿನ ನಿರ್ದೇಶಾಂಕಗಳು ಏನಾಗುತ್ತೆ? ಎ ಬಿಂದುವಿನ ನಿರ್ದೇಶಾಂಕಗಳು ಸಾರಿ ಸಿ ಬಿಂದುವಿನ ನಿರ್ದೇಶಾಂಕಗಳು ಮೈನಸ್ ನಾಲ್ಕು ಮತ್ತು ಮೈನಸ್ ಎರಡು. ಈ ಮೈನಸ್ ನಾಲ್ಕು ಮತ್ತು ಮೈನಸ್ ನಾಲ್ಕು ಮೈನಸ್ ಎರಡರಲ್ಲಿ ಅವು ಸಂಧಿಸಿವೆ. ಅದೇ ರೀತಿ ನಾವು ಮಕ್ಕಳೇ ಇನ್ನೊಂದು ನಿರ್ದೇಶನವನ್ನು ನೋಡೋದಾದರೆ, ಮತ್ತೊಂದು ಬಿಂದುವನ್ನು ನಾವು ನೋಡೋದಾದರೆ ಇಲ್ಲಿ ಡಿ ಬಿಂದುವಿನ ನಿರ್ದೇಶಾಂಕಗಳು ಈ ಡಿ ಬಿಂದುವಿನ ನಿರ್ದೇಶಾಂಕಗಳನ್ನು ಎಕ್ಸ್ ಅಕ್ಷವನ್ನು ಪ್ಲಸ್ ನಾಲ್ಕು ಮೂಲಮಾನಗಳಲ್ಲಿ ನೋಡಿ, ಎಕ್ಸ್ ಅಕ್ಷ ಧನಾತ್ಮಕವಾಗಿ ಕಡೆ ಬರ್ತೀವಿ ನಾಲ್ಕು ಮೂಲಮಾನಗಳಲ್ಲಿ, ಮತ್ತು ವೈ ಅಕ್ಷವನ್ನು ಮೂರು ಮೂಲಮಾನಗಳಲ್ಲಿ ಮೈನಸ್ ಮೂರು ಮೂಲಮಾನಗಳಲ್ಲಿ ಸಂಧಿಸುತ್ತದೆ. ಹಾಗಾಗಿ ಡಿ ಬಿಂದುವಿನ ನಿರ್ದೇಶಾಂಕಗಳು ಪ್ಲಸ್ ನಾಲ್ಕು ಮತ್ತು ಮೈನಸ್ ಮೂರು. ಹಾಗಾಗಿ ಪ್ಲಸ್ ನಾಲ್ಕು ಮತ್ತು ಮೈನಸ್ ಮೂರು ಮೂಲಮಾನಗಳಲ್ಲಿ ಅದು ಸಂಧಿಸುತ್ತದೆ. ಈ ರೀತಿಯಾಗಿ ನಾವು ಎ ಬಿ ಸಿ ಡಿ ಬಿಂದುಗಳನ್ನು ನಾವು ಗುರುತು ಮಾಡಬೇಕಾಗತ್ತೆ. ಇಲ್ಲಿ ಮೂಲ ಬಿಂದುವನ್ನು ನಾವು ನೋಡೋದಾದರೆ ಅದು ಸೊನ್ನೆ ಮತ್ತು ಸೊನ್ನೆ, ಎಕ್ಸ್ ಬೆಲೆನೂ ಸೊನ್ನೆ ಆಗಿರುತ್ತೆ, ವೈ ಬೆಲೆನೂ ಕೂಡ ಸೊನ್ನೆ ಆಗಿರುತ್ತೆ. ಮಕ್ಕಳೇ, ಒಂದು ಬಿಂದು ಪಿ ಅಂತ ತಿಳ್ಕೊಳ್ಳೋಣ. ಪಿ ನಾಲ್ಕು ಮತ್ತು ಮೈನಸ್ ಮೂರು, ಇದನ್ನು ಇದನ್ನು ಸಮತಲದ ಮೇಲೆ ನಾವು ಗುರುತು ಮಾಡಬೇಕು. ಫಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕು ಅನ್ನೋದು ನಾವು ನೆನ್ಪಿಟ್ಕೋಬೇಕು. ಯಾವಾಗಲೂ ಕೂಡ ಫಸ್ಟ್ ಸ್ಟೆಪ್ಪಲ್ಲಿ ಸಮತಲದ ಮೇಲೆ ಪರಸ್ಪರವಾಗಿ ನಾವು ಲಂಬವಾಗಿ ಛೇದಿಸುವ ಎರಡು ಸರಳ ರೇಖೆಗಳನ್ನು ಎಳಿಬೇಕು. ಅಂದರೆ ಇದು ಎಕ್ಸ್ ಅಕ್ಷ, ಈ ಎಕ್ಸ್ ಅಕ್ಷವನ್ನು ನಾವು ಎಕ್ಸ್ ಅಕ್ಷವನ್ನು ಎಳಿತೀವಿ. ಅದೇ ರೀತಿ ಪರಸ್ಪರ ಲಂಬವಾಗಿರ್ತಕ್ಕಂಥ ವೈ ಅಕ್ಷ ನೋಡಿ, ವೈ ಅಕ್ಷವನ್ನು ನಾವು ಎಳಿಬೇಕು. ನಾವು ಪರಸ್ಪರ ಲಂಬವಾಗಿರ್ತಕ್ಕಂಥ ಎಕ್ ಲಂಬವಾಗಿ ಛೇದಿಸುವ ಎರಡು ಸರಳ ರೇಖೆಗಳನ್ನು ಎಳೆದ್ವಿ. ಆ ಸರಳ ರೇಖೆಗಳ ಮೇಲೆ ಒಂದು ಸೆಂಟಿಮೀಟರ್ is equal to ಒಂದು ಮಾನ ಇರುವಂತೆ ಸಂಖ್ಯೆಗಳನ್ನು ನಾವು ಗುರುತಿಸ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ನಾಲ್ಕು ಮತ್ತು ಮೈನಸ್ ಮೂರಕ್ಕೆ ನಾವು ಸೂಕ್ತವಾದ ಅಳತೆ ಅಂದರೆ ನಾವು ಒಂದು ಸೆಂಟಿಮೀಟರ್ is equal to ಒಂದು ಮೂಲಮಾನ ಅಂತ ತೆಗೆದುಕೊಂಡ್ರೆ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ಎರಡರಲ್ಲೂ ಕೂಡ ನಾವು ಒಂದು ಸೆಂಟಿಮೀಟರ್ is equal to ಒಂದು ಮಾನ ಅಂತರವಿರುವಂತೆ ಸಂಖ್ಯೆಗಳನ್ನು ನಾವು ಗುರುತು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಎಕ್ಸ್ ಅಕ್ಷದ ಮೇಲೆ ಧನಾತ್ಮಕ ದಿಕ್ಕಿನಲ್ಲಿ ವೈ ಅಕ್ಷದಿಂದ ನಾಲ್ಕು ಮಾನಗಳನ್ನು ಎಣಿಸ್ಬೇಕಿಲ್ಲಿ. ಅಂದರೆ ನಾವಿಲ್ಲಿ ಬರ್ತಕ್ಕಂಥದ್ದು ಇದು ಒಂದು, ಇಲ್ಲಿರ್ತಕ್ಕಂಥದ್ದು ಇದು ಒಂದನೇ ಒಂದನೇ ಬಿಂದು ಆಗಿರುತ್ತೆ, ಇದು ಎರಡನೇ ಬಿಂದು ಆಗಿರುತ್ತೆ, ಇದು ಮೂರನೇ ಬಿಂದು, ಇದು ನಾಲ್ಕು. ಈ ರೀತಿ ಒಂದು ಎರಡು ಮೂರು ನಾಲ್ಕು ಅಂತ ಎಣಿಸಿದ್ವಿ. ಈ ವೈ ಅಕ್ಷದಿಂದ ನಾಲ್ಕು ಮಾನಗಳನ್ನು ಎಣಿಸಿ ಈಗ ನಾವೇನು ಮಾಡಬೇಕು, ಎಕ್ಸ್ ಅಕ್ಷದ ಮೇಲಿನ ನಾಲ್ಕನೇ ಮಾನದಿಂದ ಲಂಬವಾಗಿ ವೈ ಅಕ್ಷದ ಋಣಾತ್ಮಕ ದಿಕ್ಕಿನಲ್ಲಿ, ಯಾಕೆ ಮೈನಸ್ ಮೂರು ಇರೋದ್ರಿಂದ ನಾವು ಋಣಾತ್ಮಕ ದಿಕ್ಕಿನಲ್ಲಿ ನಾವು ಮೂರು ಮಾನಗಳನ್ನು ಎಣಿಸಿ ಬಿಂದುವನ್ನು ಗುರುತು ಮಾಡಿದ್ವಿ. ಅದೇ ಪಿ ಬಿಂದು ನಾಲ್ಕು ಮತ್ತು ಮೈನಸ್ ಮೂರು ಆಗಿರುತ್ತದೆ. ಆದ್ದರಿಂದ ನಾವು ಗುರುತಿಸಿದ ಈ ಬಿಂದುವೇ, ಈ ಪಿ ಬಿಂದುವೇ ನಾಲ್ಕು ಮತ್ತು ಮೈನಸ್ ಮೂರು ಆಗಿದೆ. ಮಕ್ಕಳೇ, ನೀವು ನೋಡ್ತಾ ಇದ್ದೀರಾ, ಇಲ್ಲೊಂದು ಕಲಿಕಾ ಮೇಜಿದೆ. ಕಲಿಕಾ ಮೇಜಿನ ಮೇಲಿರುವ ಮೇಜು ದೀಪ ಟೇಬಲ್ ಲ್ಯಾಂಪ್ನ ಸ್ಥಾನವನ್ನು ಇನ್ನೊಬ್ಬ ವ್ಯಕ್ತಿಗೆ ನೀವು ಹೇಗೆ ವಿವರಿಸಿರಿ? ನೀವು ನೋಡ್ತಾ ಇದ್ದೀರಾ, ಅಲ್ಲೊಂದು ಕಲಿಕಾ ಮೇಜಿದೆ, ಅಂದರೆ ಒಂದು ಸ್ಟಡಿ ಟೇಬಲ್ ಅಂತಕ್ಕಂಥದ್ದು ಅಂತ ಏನು ನಾವು ಕರಿತೀವಿ. ಆ ಸ್ಟಡಿ ಟೇಬಲ್ ಮೇಲೆ ಸ್ಟಡಿ ಟೇಬಲ್ ಒಂದು ನಿರ್ದೇಶಾಂಕ ಸಮತಲ ಅಂತ ನಾವು ಭಾವಿಸಿದರೆ ಅದನ್ನು ಸಮತಟ್ಟಾದ ಮೇಲ್ಮೈಯನ್ನು ಹೊಂದಿದೆ ಅಂತ ಭಾವಿಸಿದಾಗ ಚಿತ್ರದಲ್ಲಿ ತೋರಿಸಿರುವಂತೆ ಇಲ್ಲಿ ಚಿತ್ರದಲ್ಲಿ ನೋಡಿ, ಇದು ನಾವು ಓ ಅಂತಕ್ಕಂಥದ್ದನ್ನು ಇದನ್ನು ಮೂಲ ಬಿಂದು ಅಂತ ನಾವು ಇಲ್ಲಿ ಕರೆಯೋಣ. ಈ ಓ ಅಂತಕ್ಕಂಥದ್ದು ಒಂದು ಮೂಲ ಬಿಂದು ಆದಾಗ ಮೇಜಿನ ಎರಡು ಪರಸ್ಪರ ಲಂಬವಾಗಿರುವ ಬದಿಗಳನ್ನು ನಾವು ತೆಗೆದುಕೊಂಡ್ರೆ, ಪರಸ್ಪರ ಲಂಬವಾಗಿರ್ತಕ್ಕಂಥ ಈ ಬದಿಗಳನ್ನು ಇವೆರಡನ್ನೂ ಕೂಡ ನಾವು ತೆಗೆದುಕೊಂಡಾಗ ಅವು ಓ ಎಕ್ಸ್ ಮತ್ತು ಓ ವೈ ಆಗಿರಲಿ. ಒಂದು ಕಡೆ ಓ ಎಕ್ಸ್ ತಗೊಂಡಿದ್ದೀವಿ, ಇನ್ನೊಂದು ಕಡೆ ಓ ವೈ ಅಂಚುಗಳನ್ನು ತೆಗೆದುಕೊಂಡಿವಿ. ಮೇಜು ದೀಪವು ಓ ಎಕ್ಸ್ ದಿಕ್ಕಿನಲ್ಲಿ, ಅಂದರೆ ಎಕ್ಸ್ ಅಕ್ಷ ಓ ಎಕ್ಸ್ ದಿಕ್ಕಿನಲ್ಲಿ ಇಲ್ಲಿ ಎಕ್ಸ್ ಅಕ್ಷ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಓ ವೈ ದಿಕ್ಕಿನಲ್ಲಿ ಹದಿನೈದು ಸೆಂಟಿಮೀಟರ್ ದೂರದಲ್ಲಿದೆ. ಅಂದರೆ ನಾವು ಅದನ್ನು ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ನಾವು ಅಳತೆಯನ್ನು ಮಾಡಿದಾಗ ಇಲ್ಲಿ ಓ ಎಕ್ಸ್ ಈ ದೂರದಲ್ಲಿ ಅದು ಇಪ್ಪತ್ತು ಸೆಂಟಿಮೀಟರ್ ದೂರದ ಇಲ್ಲಿ ಇಲ್ಲಿರ್ತಕ್ಕಂಥದ್ದು ಇಪ್ಪತ್ತು ಸೆಂಟಿಮೀಟರ್. ಅದೇ ರೀತಿ ಮತ್ತು ಓ ವೈ ಅಂದರೆ ಈ ದಿಕ್ಕಿನಲ್ಲಿ ನೋಡಿದಾಗ ಹದಿನೈದು ಸೆಂಟಿಮೀಟರ್ ದೂರದಲ್ಲಿದೆ. ಆದ್ದರಿಂದ ಆ ಮೇಜಿನ ಸ್ಥಾನ, ಮೇಜಿನ ಮೇಲಿರ್ತಕ್ಕಂಥ ಆ ದೀಪದ ಸ್ಥಾನವನ್ನು ನಾವು, ದೀಪದ ಸ್ಥಾನ ಎಲ್ಲಿದೆ ಅಂತಂದರೆ ಅದು ಇಪ್ಪತ್ತು ಮತ್ತು ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನೈದು. ಹಾಗಾಗಿ ನಾವು ಇಪ್ಪತ್ತು ಮತ್ತು ಹದಿನೈದು ಆಗಿರುತ್ತದೆ ಅಂತ ಹೇಳ್ಬೋದು. ಆದ್ದರಿಂದ ಆ ದೀಪದ ಸ್ಥಾನ ಇಪ್ಪತ್ತು ಕಾಮ ಹದಿನೈದರಲ್ಲಿದೆ ಅಂತೇಳಿ ನಾವು ನಮ್ಮ ಕಲಿಕಾ ಮೇಜನ್ನು ನಾವು ಇನ್ನೊಬ್ಬ ವ್ಯಕ್ತಿಗೆ ನಾವು ವಿವರಣೆಯನ್ನು ನೀಡಬಹುದು ಮಕ್ಕಳೇ. ಮಕ್ಕಳೇ, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಬರೆಯಿರಿ ಎಂದಿದೆ ನೋಡಿ. ಕಾರ್ಟೀಷಿಯನ್ ಸಮತಲದಲ್ಲಿ ಯಾವುದೇ ಒಂದು ಬಿಂದುವಿನ ಸ್ಥಾನವನ್ನು ನಿರ್ಧರಿಸಲು ಎಳೆದ ಕ್ಷಿತಿಜ ಸಮಾಂತರ ಮತ್ತು ಭೂಲಂಬ ರೇಖೆಗಳ ಹೆಸರೇನು ಅಂತ ಕೇಳಿದರೆ ಮಕ್ಕಳೇ, ನಾವು ಅಡ್ಡವಾಗಿರ್ತಕ್ಕಂಥ ಈ ರೇಖೆಯನ್ನು, ಅಡ್ಡವಾಗಿರ್ತಕ್ಕಂಥ ಈ ರೀತಿ ಇರ್ತಕ್ಕಂಥ ರೇಖೆಯನ್ನು ನಾವು ಏನಂತ ಕರಿತೀವಿ? ಎಕ್ಸ್ ಅಕ್ಷ ಅಂತ ಕರಿತೀವಿ. ಈ ಆ ಕ್ಷಿತಿಜ ಸಮಾಂತರ ರೇಖೆಯನ್ನು ಕ್ಷಿತಿಜ ಸಮಾಂತರ, ಹಾಗಾಗಿ ಆ ಕ್ಷಿತಿಜ ಸಮಾಂತರವಾಗಿರತಕ್ಕಂಥ ರೇಖೆಯನ್ನು ಎಕ್ಸ್ ಅಕ್ಷ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಭೂಮಿಗೆ ಲಂಬವಾಗಿರ್ತಕ್ಕಂಥ ರೇಖೆಯನ್ನು ಭೂಲಂಬ ರೇಖೆ ಅಥವಾ ಅದಕ್ಕೆ ವೈ ಅಕ್ಷ ಅಂತೇಳಿ ನಾವು ಅದಕ್ಕೆ ಕರಿತೀವಿ. ಹಾಗಾಗಿ ಇದು ಇದನ್ನು ನಾವು ವೈ ಅಕ್ಷ ಅಂತೇಳಿ ಕರಿತೀವಿ. ಹಾಗಾಗಿ ಮಕ್ಕಳೇ, ನಾವೇನು ತಿಳ್ಕೋಬೇಕು ಅಂದರೆ, ಒಂದು ಕ್ಷಿತಿಜ ಸಮಾಂತರ ರೇಖೆ ಅಂದರೆ ಎಕ್ಸ್ ಅಕ್ಷ, ಭೂಲಂಬ ರೇಖೆ ಅಂದರೆ ವೈ ಅಕ್ಷ. ಇವುಗಳಲ್ಲಿ ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ ಆಗಿದೆ. ಅದೇ ರೀತಿ ಈ ಎರಡೂ ರೇಖೆಗಳಿಂದ ಉಂಟಾದ ಸಮತಲದ ಪ್ರತಿಯೊಂದು ಭಾಗದ ಹೆಸರೇನು? ಮಕ್ಕಳೇ, ನಾವು ಈಗ ತಾನೇ ನೋಡಿದ್ವಿ. ಹೀಗೆ ಈ ರೀತಿ ನಮಗೆ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳು ಈ ರೀತಿ ಉಂಟಾಗಿರ್ತಕ್ಕಂಥದ್ದನ್ನು ನೀವು ನೋಡಿದ್ರಿ.
ಹಾಗಾದರೆ ಇಲ್ಲಿ ನೋಡಿ, ಎರಡು ರೇಖೆಗಳು ಪರಸ್ಪರ ಲಂಬವಾಗಿ ಛೇದಿಸಿದಾಗ ಈ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳಿಂದ ಉಂಟಾದ ಈ ಪ್ರತಿಯೊಂದು ಭಾಗ ಕಾಲು ಭಾಗ ಇದೆ. ಹಾಗಾಗಿ ಈ ಪ್ರತಿಯೊಂದು ಭಾಗವನ್ನು ಕೂಡ ನಾವು ಇಲ್ಲಿ ಇದು ಒಂದನೇ ಚತುರ್ಥಕ ಅಂತೇಳಿ ಕರಿತೀವಿ. ಇದನ್ನ ಕಾಲು ಭಾಗ, ಇದು ಎರಡನೇ ಕ್ವಾಡ್ರೆಂಟ್, ಸೆಕೆಂಡ್ ಕ್ವಾಡ್ರೆಂಟ್, ಎರಡನೇ ಚತುರ್ಥಕ, ಇದನ್ನ ಮೂರನೇ ಚತುರ್ಥಕ ಅಂತ ಕರಿತೀವಿ, ಇದನ್ನ ನಾಲ್ಕನೇ ಚತುರ್ಥಕ ಅಂತೇಳಿ ಕರಿತೀವಿ. ಹಾಗಾಗಿ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳಿಂದ ಉಂಟಾದ ಪ್ರತಿಯೊಂದು ಭಾಗದ ಹೆಸರನ್ನು ಚತುರ್ಥಕ, ಒಂದನೇ ಚತುರ್ಥಕ, ಎರಡನೇ ಚತುರ್ಥಕ, ಮೂರನೇ ಚತುರ್ಥಕ, ನಾಲ್ಕನೇ ಚತುರ್ಥಕ ಮತ್ತು ಕಾಲು ಭಾಗ ಇರೋದ್ರಿಂದ ಚತುರ್ಥಕ, ನಾಲ್ಕನೇ ಒಂದು ಚತುರ್ಥಕ ಅಂದ್ರೆ ಅರ್ಥ ನಾಲ್ಕನೇ ಒಂದು ಭಾಗ. ಹಾಗಾಗಿ ಇವುಗಳನ್ನು ಕ್ವಾಡ್ರೆಂಟ್ ಅಂತಾನೂ ಕೂಡ ಇಂಗ್ಲೀಷಲ್ಲಿ ಕರೀತಾರೆ. First quadrant, second quadrant, third quadrant ಮತ್ತು ಫೋರ್ತ್ ಕ್ವಾಡ್ರೆಂಟ್. ಹಾಗಾದರೆ ಈ ಎರಡೂ ರೇಖೆಗಳು ಛೇದಿಸುವ ಬಿಂದುವಿನ ಹೆಸರೇನು ಅಂತ ಕೇಳಿದ್ದಾರೆ ಮಕ್ಕಳು. ಇವೆರಡೂ ರೇಖೆಗಳು ಛೇದಿಸುವ ಬಿಂದು ಇಲ್ಲಿ ನೋಡ್ತಾ ಇದ್ದೀರಾ, ಈ ಛೇದಿಸುವ ಬಿಂದುವನ್ನು ಮೂಲ ಬಿಂದು ಅಂತೇಳಿ ಕರಿತೀವಿ. ಅದನ್ನ ಓ ಸಂಕೇತದಿಂದ ನಾವು ಸೂಚಿಸ್ತೀವಿ. ಹಾಗಾಗಿ ಅದಕ್ಕೆ ಕರೀತಕ್ಕಂಥ ಹೆಸರೇನು? ಮೂಲ ಬಿಂದು ಎಂಬುದಾಗಿ ನಾವು ಕರಿತೀವಿ. ಮಕ್ಕಳೇ, ಇನ್ನೊಂದು ಉದಾಹರಣೆಯನ್ನು ನಾವು ತೆಗೆದುಕೊಳ್ಳೋದಾದರೆ, ಈಗ ತಾನೇ ಈ ಹಿಂದೆ ನೋಡಿದ್ವಿ. ಅದೇ ರೀತಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಇದರಲ್ಲಿ ಬಿ, ಸಿ ಮತ್ತು ಬಿ ಬಿಂದುವಿನ ನಿರ್ದೇಶಾಂಕ ಯಾವುದು, ಸಿ ಬಿಂದುವಿನ ನಿರ್ದೇಶಾಂಕ ಯಾವುದು, ಈ ರೀತಿ ನಾವು ನೋಡ್ತಾ ಹೋಗೋದಾದರೆ ಕೊಟ್ಟಿರ್ತಕ್ಕಂಥ ಲೆಕ್ಕದಲ್ಲಿ ಬಿಯ ನಿರ್ದೇಶಾಂಕಗಳನ್ನು ಗಮನಿಸಿ ಮಕ್ಕಳೇ. ಬಿಯ ನಿರ್ದೇಶಾಂಕಗಳು ಇಲ್ಲಿ ನಾವು ಎಡಬ ಮೂಲ ಬಿಂದುವಿನಿಂದ ಎಡಭಾಗದಲ್ಲಿ ಎಣಿಸ್ಕೊಂತ ಬಂದರೆ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು, ಮೈನಸ್ ಐದು ಇದ್ದಾಗ, ಅಂದರೆ ಎಕ್ಸ್ ಎಕ್ಸ್ ಅಲ್ಲಿ ಮೈನಸ್ ಐದು ಇದ್ದಾಗ ವೈ ಬೆಲೆಯು ನೋಡಿ ಪ್ಲಸ್ ಒಂದು, ಪ್ಲಸ್ ಎರಡು, ರೂಟ್ ಎರಡು ಅಂತ, ಸಾರಿ ಪ್ಲಸ್ ಎರಡು, ಹಾಗಾಗಿ ಮೈನಸ್ ಐದು ಎರಡು ಅಂತಕ್ಕಂಥದ್ದು ಬಿ ಬಿಂದುವಿನ ನಿರ್ದೇಶಾಂಕ. ಅದೇ ರೀತಿ ಸಿ ಯ ನಿರ್ದೇಶಾಂಕವನ್ನು ನಾವು ನೋಡೋದಾದರೆ ಇಲ್ಲಿ ಎಕ್ಸ್ ಅಕ್ಷದಿಂದ ಎಕ್ಸ್ ಅಕ್ಷದ ಮೂಲ ಬಿಂದುವಿನಿಂದ ನಾವು ಬಲಭಾಗ ಮೂಲ ಬಿಂದುವಿನಿಂದ ಬಲಭಾಗಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಅಂತ ಎಣಿಸ್ಕೊಂತ ಬಂದ್ವಿ. ಅದೇ ರೀತಿ ಆ ಸಿ ಬಿಂದು ಇರತಕ್ಕಂಥದ್ದು ಕೆ ಋಣಾತ್ಮಕ ವೈ ಅಕ್ಷದಲ್ಲಿದೆ, ಹಾಗಾಗಿ ಕೆಳಗಡೆ ಒಂದು ಎರಡು ಮೂರು ನಾಲ್ಕು ಐದು ಅಂತ ಎಣಿಸಿದ್ವಿ. ಹಾಗಾಗಿ ಅಲ್ಲಿ ಬರ್ತಕ್ಕಂಥದ್ದು ಸಿ ಯ ನಿರ್ದೇಶಾಂಕಗಳು ಪ್ಲಸ್ ಐದು ಮತ್ತು ಮೈನಸ್ ಐದು ಆಗಿದೆ. ಹಾಗಾದರೆ ಈ ಚಿತ್ರದಲ್ಲಿ ನಮಗೆ ಮೈನಸ್ ಮೈನಸ್ ಮೂರು ಮತ್ತು ಮೈನಸ್ ಐದು ನಿರ್ದೇಶಾಂಕವನ್ನು ಗುರುತಿಸಿರ್ತಕ್ಕಂಥ ಬಿಂದು ಯಾವುದು ಅಂದರೆ ನೋಡಿ, ನಾವು ಮೈನಸ್ ಮೂರು ಅಂದಾಗ ನಾವು ಈ ರೀತಿ ಇಲ್ಲಿಂದ ಇಲ್ಲಿ ಮೈನಸ್ ಮೂರು ಅಂತ ಬಂದ್ವಿ. ಅದೇ ರೀತಿ ಮೈನಸ್ ಐದು ಅಂದರೆ ನಾವೇನು ಮಾಡ್ತೀವಿ, ಕೆಳಭಾಗಕ್ಕೆ ಈ ರೀತಿ ಬರ್ತೀವಿ ಎಣಿಸ್ಕೊಂತ ಬಂದಾಗ ಅಲ್ಲಿರ್ತಕ್ಕಂಥ ಬಿಂದು ಈ ಬಿಂದು ಆಗಿದೆ. ಅದೇ ರೀತಿ ಎರಡು ಮತ್ತು ಮೈನಸ್ ನಾಲ್ಕು, ಪ್ಲಸ್ ಎರಡು ಅಂದರೆ ಇಲ್ಲಿ ಬಂದ್ವಿ, ಮೈನಸ್ ನಾಲ್ಕು ಅಂದರೆ ಕೆಳಗೆ ಬಂದ್ವಿ ಹಿಂಗೆ ಒಂದು ಎರಡು ಮೂರು ನಾಲ್ಕು ಅಂತ. ಹಾಗಾಗಿ ಪ್ಲಸ್ ಎರಡು ಮತ್ತು ಮೈನಸ್ ನಾಲ್ಕು ನಿರ್ದೇಶಾಂಕಗಳಿಂದ ಗುರುತಿಸಿರುವ ಬಿಂದು ಜಿ ಆಗಿದೆ.
ಡಿ ಬಿಂದುವಿನ ಕ್ಷಿತಿಜ ಸೂಚಕ ಅಂದರೆ ಎಕ್ಸ್ ಬೆಲೆ ಎಷ್ಟು ಅಂದರೆ ಡಿ ಬಿಂದುವಿನ ಎಕ್ಸ್ ಬೆಲೆ ನೋಡಿ ನಾವಿಲ್ಲಿ ನೋಡ್ತಾ ಇದ್ದೀವಿ ಒಂದು ಎರಡು ಮೂರು ನಾಲ್ಕು ಐದು ಆರು ಅಂತಿದೆ. ಹಾಗಾಗಿ ಡಿ ಬಿಂದುವಿನ ಕ್ಷಿತಿಜ ಸೂಚಕ ಆರು. ಅದೇ ರೀತಿ ಎಚ್ ಬಿಂದುವಿನ ಲಂಬ ಸೂಚಕ ಅಂದರೆ ಎಚ್ ಬಿಂದುವಿನ ವೈ ಬೆಲೆ ಎಷ್ಟು ಅಂತೇಳಿ ಅಂದರೆ ಎಕ್ಸ್ is equal to ಇಲ್ಲಿ ಮೈನಸ್ ನಾಲ್ಕು ಇದ್ದಾಗ ನೋಡಿ ಒಂದು ಎರಡು ಮೂರು ನಾಲ್ಕು ಮೂರಿದೆ, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಮೂರಿದೆ, ಮೈನಸ್ ಮೂರಿದೆ. ಹಾಗಾಗಿ ಲಂಬ ಸೂಚಕ ಮೈನಸ್ ಮೂರು, ಎಚ್ ಬಿಂದುವಿನ ಲಂಬ ಸೂಚಕ ಮೈನಸ್ ಮೂರು ಅಂತ ನಾವು ಹೇಳಬಹುದು ಮಕ್ಕಳೇ. ಹಾಗಾದರೆ ಮಕ್ಕಳೇ ಇಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕವನ್ನು ಗಮನಿಸಿ. ಅವರು ಬಿಂದುಗಳನ್ನು ಕೊಟ್ಟಿದ್ದಾರೆ ಮೈನಸ್ ಎರಡು ನಾಲ್ಕು ಮೂರು ಮೈನಸ್ ಒಂದು ಮೈನಸ್ ಒಂದು ಸೊನ್ನೆ ಒಂದು ಎರಡು ಮತ್ತು ಮೈನಸ್ ಮೂರು ಮೈನಸ್ ಐದು. ಈ ಪ್ರತಿಯೊಂದು ಬಿಂದುವು ಯಾವ ಚತುರ್ಥಕ ಅಥವಾ ಯಾವ ಅಕ್ಷದ ಮೇಲಿದೆ, ಕಾರ್ಟೀಷಿಯನ್ ಸಮತಲದ ಮೇಲಿನ ಅವುಗಳನ್ನು ಗುರುತಿಸುವ ಮೂಲಕ ನಿಮ್ಮ ಉತ್ತರವನ್ನು ತಾಳೆ ನೋಡಿ ಅಂತ ಹೇಳಿದರೆ ಮಕ್ಕಳೇ, ಆ ಬಿಂದುಗಳನ್ನು ಈಗ ನಾವು ಗುರುತಿ ಗುರುತಿಸೋಣವೇ ಮಕ್ಕಳೇ. ಮಕ್ಕಳೇ, ಕೊಟ್ಟಿರುವ ಬಿಂದುಗಳನ್ನು ನಾವು ಗುರುತಿಸ್ತಾ ಹೋಗೋಣ. ಮೊದಲನೇದಾಗಿ ಎ ಬಿಂದು ಅಂತಕ್ಕಂಥದ್ದು ಮೈನಸ್ ಎರಡು ಮತ್ತು ಮೈನಸ್ ಎರಡು ಮತ್ತು ನಾಲ್ಕು. ಈ ಬಿಂದುವನ್ನು ನಾವು ಗುರುತು ಮಾಡಿದಾಗ ಚಿತ್ರವನ್ನು ನೋಡ್ತಾ ಇದ್ದೀರ ಮಕ್ಕಳೇ, ನಾವು ಒಂದು ಸೆಂಟಿಮೀಟರ್ is equal to ಒಂದು ಮಾನಗಳು ಅಂತ ತೆಗೆದುಕೊಂಡಿದ್ದೀವಿ. ಅಲ್ಲಿ ಎಕ್ಸ್ ಬೆಲೆಯು ಮೈನಸ್ ಎರಡು ಇದ್ದಾಗ ವೈ ಬೆಲೆಯು ನಾಲ್ಕು ಆಗಿರ್ತಕ್ಕಂಥದ್ದನ್ನು ಇಲ್ಲಿ ಗಮನಿಸಿ ಮಕ್ಕಳೇ. ಅಂದರೆ ಎಕ್ಸ್ ಅಕ್ಷದಿಂದ ಎರಡು ಮೂಲಮಾನ ಮೂಲ ಬಿಂದುವಿನಿಂದ ನಾವು ಇಲ್ಲಿರ್ತಕ್ಕಂಥ ಈ ಮೂಲ ಬಿಂದುವಿನಿಂದ ಎಡಭಾಗಕ್ಕೆ ಬಂದ್ವಿ. ಎಕ್ಸ್ ಅಕ್ಷ ಋಣಾತ್ಮಕ ಅಕ್ಷದಲ್ಲಿ ಎರಡು ಮಾನಗಳು ಬಂದ್ವಿ. ನಮಗೆ ಪ್ಲಸ್ ನಾಲ್ಕು ಬೇಕಾಗಿತ್ತು. ಆಗ ನಾವೇನು ಮಾಡಿದ್ವಿ, ಒಂದು ಎರಡು ಮೂರು ನಾಲ್ಕು ಅಂತೇಳಿ ನಾವು ಮೇಲ್ಭಾಗಕ್ಕೆ ಹೋಗಿ ಗುರುತು ಮಾಡಿದ್ದೀವಿ. ಹಾಗಾಗಿ ಅಂದರೆ ವೈ ಅಕ್ಷದಲ್ಲಿ ಪ್ಲಸ್ ನಾಲ್ಕು ಮಾನಗಳನ್ನು ನಾವು ಗುರುತು ಮಾಡಿದ್ದೀವಿ. ಹಾಗಾಗಿ ಅದು ಎ ಬಿಂದು ಆಯಿತು. ಎ ಬಿಂದುವನ್ನು ನಾವು ಗುರುತು ಮಾಡಿದ ನಂತರ ಬಿ ಬಿಂದು ಪ್ಲಸ್ ಮೂರು ಮತ್ತು ಮೈನಸ್ ಒಂದು. ನೋಡಿ, ಪ್ಲಸ್ ಮೂರು ಕಾಮ ಹಾಕಬೇಕು, ಆಮೇಲೆ ಮೈನಸ್ ಒಂದು ಬ್ರ್ಯಾಕೆಟನ್ನು ಕ್ಲೋಸ್ ಮಾಡಿದಾಗ ನಮಗೆ ಬಿ ಬಿಂದು ಪ್ಲಸ್ ಮೂರು ಇದ್ದಾಗ ಮೈನಸ್ ಒಂದು, ಪ್ಲಸ್ ಮೂರು ಇದ್ದಾಗ ಮೈನಸ್ ಒಂದನ್ನು ನಾವು ಗುರುತು ಮಾಡಬೇಕು. ಹಾಗಾದರೆ ನೋಡಿ ಅದೆಲ್ಲಿ ಬಂದಿದೆ, ಪ್ಲಸ್ ಮೂರು ಇದ್ದಾಗ ಮೈನಸ್ ಒಂದು. ನೀವು ನೋಡ್ತಾ ಇದ್ದೀರಾ ಮಕ್ಕಳೇ, ನಾವು ಬಾಣದ ಗುರುತಿಂದ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಎಕ್ಸ್ ಎಕ್ಸ್ ಪ್ಲಸ್ ಮೂರು ಇತ್ತು ಅಂದರೆ ಎಕ್ಸ್ ಅಕ್ಷದಿಂದ ಮೂರು ಮಾನಗಳು ಬಲಭಾಗಕ್ಕೆ ಬಂದ್ವಿ, ವೈ ಅಕ್ಷದಿಂದ ಒಂದು ಮೂಲಮಾನ ಬಂದ್ವಿ ಕೆಳಗಡೆ, ಏಕೆಂದರೆ ಮೈನಸ್ ಇದ್ದಾಗ ಮೈನಸ್ ಒಂದು ಅಂತ ನಾವು ಗುರುತು ಮಾಡಿದ್ವಿ. ಅದೇ ರೀತಿ ಬಿ ಬಿಂದುವನ್ನು ಗುರುತು ಮಾಡಿದ ನಂತರ ನಾವು ಸಿ ಬಿಂದುವನ್ನು ಗುರುತು ಮಾಡಬೇಕು. ಆ ಸಿ ಬಿಂದು ನೋಡಿ, ಸಿ ಬಿಂದುವನ್ನು ನಾವು ಗುರುತು ಮಾಡೋದಾದರೆ ಸಿ ಬಿಂದು ಮೈನಸ್ ಒಂದು, ನಾವಲ್ಲಿ ಲೆಕ್ಕವನ್ನು ನೋಡಿದ್ವಿ, ಮೈನಸ್ ಒಂದು ಮತ್ತು ಸೊನ್ನೆ ಆಗಿತ್ತು. ಅಂದರೆ ಅದು ವೈ ಅಕ್ಷದ ಇಲ್ಲಿ ವೈ ಬೆಲೆಯು ಸೊನ್ನೆ ಆಗಿದೆ. ಅಂದರೆ ನೋಡಿ ಮಕ್ಕಳೇ, ಅದೆಲ್ಲಿ ಬರುತ್ತೆ? ಎಕ್ಸ್ ಅಕ್ಷದ ಮೇಲೇ ಬಂದಿದೆ. ಪಾಯಿಂಟ್ ಸಿ ಅಂತಕ್ಕಂಥದ್ದು ಎಕ್ಸ್ ಅಕ್ಷದ ಮೇಲೇ ಕೂತ್ಕೊಂಡಿದೆ. ಯಾಕೆ ಅಂದರೆ ಅಲ್ಲಿ ಎಕ್ಸ್ ಬೆಲೆ ಮೈನಸ್ ಒಂದು ಆದಾಗ ವೈ ಬೆಲೆ ಸೊನ್ನೆ. ಸೊನ್ನೆ ಅಂದರೆ ನಾವು ಮೇಲಕ್ಕೂ ಹೋಗಂಗಿಲ್ಲ, ಕೆಳಕ್ಕೂ ಹೋಗಂಗಿಲ್ಲ. ನೀವು ಸಿ ಪಾಯಿಂಟನ್ನು ನೀವು ನೋಡ್ತಾ ಇದ್ದೀರಾ, ಅದು ಎಕ್ಸ್ ಅಕ್ಷದ ಮೇಲಿದೆ. ಅಂದರೆ ಯಾವ ಚತುರ್ಥಾಂಕದ ಮೇಲೂ ಇಲ್ಲ. ಇನ್ನು ಉದಾಹರಣೆಗೆ ಎ ಅಂತಕ್ಕಂಥದ್ದು ಎರಡನೇ ಚತುರ್ಥಾಂಕದಲ್ಲಿದೆ ಅಂತ ಹೇಳ್ಬೋದು. ಸಿ ಎಕ್ ಸಿ ಅಂತಕ್ಕಂಥದ್ದು ಋಣಾತ್ಮಕ ವೈ ಅಕ್ಷದ ಮೇಲೆ, ಋಣಾತ್ಮಕ ಎಕ್ಸ್ ಅಕ್ಷದ ಮೇಲಿದೆ. ಅದೇ ರೀತಿ ಬಿ ಬಿಂದು ಅಂತಕ್ಕಂಥದ್ದು ನಾಲ್ಕನೇ ಚತುರ್ಥಾಂಕದಲ್ಲಿದೆ ಅಂತ ಹೇಳ್ಬೋದು. ಈಗ ಅದೇ ರೀತಿ ನಮಗೆ ಅವರು ಡಿ ಬಿಂದುವನ್ನು ಒಂದು ಮತ್ತು ಎರಡನ್ನು ಗುರುತು ಮಾಡೋದಕ್ಕೆ ಹೇಳಿದರೆ ಒಂದು ಮತ್ತು ಪ್ಲಸ್ ಒಂದು ಮತ್ತು ಪ್ಲಸ್ ಎರಡು. ಹಾಗಾಗಿ ಪ್ಲಸ್ ಒಂದು ಮತ್ತು ಪ್ಲಸ್ ಎರಡನ್ನು ನಾವು ಗುರುತು ಮಾಡಿದಾಗ ಆ ಡಿ ಬಿಂದು ಎಲ್ಲಿ ಬಂದಿದೆ ಅಂತ ನೋಡಿ ಮಕ್ಕಳೇ. ಡಿ ಬಿಂದು ಬಂದಿರತಕ್ಕಂಥದ್ದನ್ನು ಗಮನಿಸಿ. ಡಿ ಬಿಂದುವನ್ನು ನಾವು ಒಂದು ಮತ್ತು ಎರಡು ಎಂಬುದಾಗಿ ಗುರುತು ಮಾಡೋಣ. ಹಾಗಾದರೆ ಪ್ಲಸ್ ಒಂದು ಇದ್ದಾಗ ಪ್ಲಸ್ ಎರಡು ಅಂತಕ್ಕಂಥ ಡಿ ಬಿಂದುವನ್ನು ನೀವು ಗಮನಿಸಿ ಮಕ್ಕಳೇ. ಆ ಡಿ ಬಿಂದು ಇಲ್ಲಿ ನಾವು ಡಿ ಬಿಂದುವನ್ನು ನಾವು ಗುರುತು ಮಾಡಿದ್ದೀವಿ. ಹಾಗಾದರೆ ನಮಗೆ ಕೊನೆಯದಾಗಿ ನಾವು ಈ ಬಿಂದುವನ್ನು ಗುರುತು ಮಾಡಬೇಕು. ಈ ಬಿಂದು ಅಂತಕ್ಕಂಥದ್ದು ಮೈನಸ್ ಮೂರು, ಈ ಬಿಂದು ಅಂತಕ್ಕಂಥದ್ದು ಮೈನಸ್ ಮೂರು ಮತ್ತು ಮೈನಸ್ ಐದು. ಹಾಗಾದರೆ ಮೈನಸ್ ಮೂರು ಮತ್ತು ಮೈನಸ್ ಐದು ಅಂತಕ್ಕಂಥದ್ದು ನಮಗೆ ಬಂದಿರತಕ್ಕಂಥ ಬಿಂದು. ಮಕ್ಕಳೇ, ಇದನ್ನು ನಾವು ಮೈನಸ್ ಮೂರು ಮತ್ತು ಮೈನಸ್ ಬಿಂದುವನ್ನು ಇನ್ನೊಮ್ಮೆ ಸರಿಯಾದ ರೀತಿಯಲ್ಲಿ ನೋಡಿ. ಎಕ್ಸ್ ಎಕ್ಸ್ ಬೆಲೆ ಮೈನಸ್ ಮೂರು ಇದ್ದಾಗ ವೈ ಬೆಲೆ ವೈ ಬೆಲೆ ಮೈನಸ್ ಐದು ಆಗಿದೆ. ಹಾಂ, ನೀವು ನೋಡ್ತಾ ಇದ್ದೀರಾ ಈ ಬಿಂದು ಚಿತ್ರದಲ್ಲಿ, ಗಮನಿಸಿ ಮಕ್ಕಳೇ. ಹಾಗಾದರೆ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದು ಬಿಂದುವನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಈ ಬಿಂದುವನ್ನು ನೀವು ನೋಡಿದ್ರಿ, ಇಲ್ಲಿ ನೋಡ್ತಿರ್ತಕ್ಕಂಥ ನೋಡಿ ಎಲ್ಲ ಬಿಂದುವನ್ನು ನಾವು ಗಮನಿಸ್ತಾ ಹೋದರೆ ಇದು ಎ ಬಿಂದು ಮೈನಸ್ ಎರಡು ಇದ್ದಾಗ ಪ್ಲಸ್ ನಾಲ್ಕು ಆಗಿದೆ. ಬಿ ಬಿಂದು, ಇಲ್ಲಿರ್ತಕ್ಕಂಥ ಬಿ ಬಿಂದು ನಮಗೆ ಪ್ಲಸ್ ಮೂರು ಇದ್ದಾಗ ಮೈನಸ್ ಒಂದು ಆಗಿದೆ. ಅದೇ ರೀತಿ ಸಿ ಬಿಂದು ಮೈನಸ್ ಒಂದು ಇದ್ದಾಗ ಸೊನ್ನೆ ಆಗಿದೆ, ಎಕ್ಸ್ ಅಕ್ಷದ ಮೇಲೆ ಇದೆ. ಅದೇ ರೀತಿ ಡಿ ಬಿಂದು ಅಂತಕ್ಕಂಥದ್ದು ಎಕ್ಸ್ ಬೆಲೆ ಪ್ಲಸ್ ಒಂದು ಇದ್ದಾಗ ಎಕ್ಸ್ ಬೆಲೆ ಪ್ಲಸ್ ಒಂದು ಇದ್ದಾಗ ವೈ ಬೆಲೆ ಪ್ಲಸ್ ಒಂದು ಆಗಿದೆ. ಹಾಗಾಗಿ ಸಾರಿ ವೈ ಬೆಲೆ ಪ್ಲಸ್ ಎರಡು ಆಗಿದೆ, ಅಂದರೆ ಒಂದು ಎರಡು ಆಗಿದೆ. ಎಕ್ಸ್ ಬೆಲೆ ಒಂದು ಇದ್ದಾಗ ವೈ ಬೆಲೆ ಎರಡು ಆಗಿದೆ, ಹಾಗಾಗಿ ಎರಡು ಮೂಲಮಾನಗಳು ಮೇಲಕ್ಕೆ ನಾವು ಗುರುತು ಮಾಡಿದ್ದೀವಿ. ಅದೇ ರೀತಿ ಈ ಬಿಂದು ಅಂತಕ್ಕಂಥದ್ದು ಮೈನಸ್ ಮೂರು ಇದ್ದಾಗ ಮೈನಸ್ ಐದು ಆಗಿದೆ. ಆದ್ದರಿಂದ ಇಲ್ಲಿ ಇರ್ತಕ್ಕಂಥ ಒಂದು ಎಲ್ಲ ಐದು ಬಿಂದುಗಳನ್ನು ನಾವು ಮಕ್ಕಳೇ A B C D E ಐದು ಬಿಂದುಗಳನ್ನು ಯಾವ ರೀತಿ ಗುರುತು ಮಾಡಬೇಕು ಎಂಬುದಾಗಿ ನಾವು ಮಕ್ಕಳೇ ಇದುವರೆಗೂ ಕೂಡ ತಿಳಿದುಕೊಂಡ್ವಿ. ಮಕ್ಕಳೇ, ಈ ಒಂದು ಕೋಷ್ಟಕವನ್ನು ಗಮನಿಸಿ. ನಾವು ಈ ಘಟಕದಲ್ಲಿ ಕಲಿತಂಥ ಎಲ್ಲ ಅಂಶಗಳು ಕೂಡ ನಮಗೆ ಪುನರಾವರ್ತನೆ ಆಗುತ್ತೆ. ಅಂದರೆ ಈ ನಮಗೆ ನಿರ್ದೇಶಾಂಕಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿರ್ತಕ್ಕಂಥ A B C D E F G H I ಇಷ್ಟು ನಿರ್ದೇಶಾಂಕಗಳನ್ನು ನಮಗೆ ಯಾವುದು ಯಾವ ಅಕ್ಷದಲ್ಲಿ ಬರುತ್ತೆ ಅಥವಾ ಯಾವ ಚತುರ್ಥಾಂಕದಲ್ಲಿ ಬರುತ್ತೆ ಎಂಬುದನ್ನು ನಾವು ಸರಿಯಾದ ಸ್ಥಳದಲ್ಲಿ ಗುರುತು ಹಾಕಿ ಭರ್ತಿಗೊಳಿಸೋಣ ಮಕ್ಕಳೇ. ಹಾಗಾದರೆ ಎಕ್ಸ್ ಬೆಲೆಯು ಎ ಬೆಲೆಯು ಸೊನ್ನೆ ಇದ್ದಾಗ ಎಕ್ಸ್ ಬೆ ಎ ಬಿಂದುವಿನಲ್ಲಿ ಎಕ್ಸ್ ಬೆಲೆ ಸೊನ್ನೆ ಇದ್ದಾಗ ವೈ ಬೆಲೆ ಒಂದು, ಅಂದರೆ ಎಕ್ಸ್ ಬೆಲೆ ಸೊನ್ನೆ ಆಗಿದೆ ಅಂದರೆ ಅದು ವೈ ಅಕ್ಷದ ಮೇಲೆ ಬರುತ್ತೆ ಮಕ್ಕಳೇ. ಹಾಗಾಗಿ ನಾವಿಲ್ಲಿ ಗುರುತು ಹಾಕೋದಾದರೆ ವೈ ಅಕ್ಷಕ್ಕೆ ನಾವು ರೈಟ್ ಮಾರ್ಕ್ ಹಾಕೋಣ. ಈ ರೀತಿ ಭರ್ತಿಗೊಳಿಸಿದ್ದೀವಿ. ಹಾಗಾದರೆ ನೋಡಿ, ಬಿ ನಿರ್ದೇಶಾಂಕ ಮೈನಸ್ ಮೂರು ಮೈನಸ್ ನಾಲ್ಕು, ಹಾಗಾದರೆ ಎರಡು ಮೈನಸ್ ಬರ್ತಕ್ಕಂಥದ್ದು ಯಾವ ಚತುರ್ಥಾಂಕದಲ್ಲಿ ಮಕ್ಕಳೇ? ಮೂರನೇ ಚತುರ್ಥಾಂಕದಲ್ಲಿ ಗಮನಿಸಿ. ಸಿ ಬಿಂದುವನ್ನು ಗಮನಿಸಿದಾಗ ಒಂದು ಪ್ಲಸ್ಸು ಮತ್ತು ಮೈನಸ್ ಇದೆ. ಹಾಗಾದರೆ ಪ್ಲಸ್ ಎಕ್ಸ್ ಬೆಲೆ ಪ್ಲಸ್ ಆಗಿ ವೈ ಬೆಲೆ ಮೈನಸ್ ಆಗ್ತಕ್ಕಂಥದ್ದು ನಾಲ್ಕನೇ ಚತುರ್ಥಾಂಕದಲ್ಲಿ. ಹಾಗಾಗಿ ನಾವು ಸಿ ಬಿಂದು ಎಲ್ಲಿ ಬರುತ್ತೆ? ನಾಲ್ಕನೇ ಚತುರ್ಥಾಂಕದಲ್ಲಿ ಬರುತ್ತದೆ. ಹಾಗಾದರೆ ಡಿ ನಮಗೆ ಗೊತ್ತಿದೆ, ಎಕ್ಸ್ ಬೆಲೆ ಸೊನ್ನೆ ಆಗಿದೆ, ಹಾಗಾದರೆ ಆಮೇಲೆ ಮೈನಸ್ ನಾಲ್ಕು ಆಗಿದೆ, ಹಾಗಾಗಿ ಇದು ವೈ ಅಕ್ಷದಲ್ಲೇ ಬರುತ್ತೆ, ಋಣಾತ್ಮಕ ಚತುರ್ಥಾಂಕ ವೈ ಅಕ್ಷದಲ್ಲೇ ಇದು ಬರುತ್ತೆ. ಈ ಬಿಂದು ಮೈನಸ್ ಎಂಟು ಸೊನ್ನೆ, ನೋಡಿ ಇಲ್ಲಿ ಎಕ್ಸ್ ಬೆಲೆ ಕೊಟ್ಟಿದ್ದಾರೆ, ಎಕ್ಸ್ ಬೆಲೆ ಮೈನಸ್ ಎಂಟು ವೈ ಬೆಲೆ ಸೊನ್ನೆ ಆದರೆ ಅದು ಎಕ್ಸ್ ಅಕ್ಷದ ಮೇಲೆ ಬರುತ್ತದೆ. ಎಕ್ಸ್ ಯಾಕೆಂದರೆ ನಾವು ಮೈನಸ್ ಎಂಟನ್ನು ಗುರುತು ಮಾಡೋಕ್ಕೆ ಅಂತ ಮೂಲ ಬಿಂದುವಿನಿಂದ ಎಡಭಾಗಕ್ಕೆ ಎಂಟು ಮಾನಗಳು ದೂರ ಹೋಗ್ತೀವಿ ಋಣಾತ್ಮಕ ಎಕ್ಸ್ ಅಕ್ಷದಲ್ಲಿ. ಇಲ್ಲಿ ಮೇಲಕ್ಕೂ ಹೋಗಂಗಿಲ್ಲ, ಕೆಳಕ್ಕೂ ಹೋಗಂಗಿಲ್ಲ, ಯಾಕೆ ಅಂದರೆ ಎಕ್ಸ್ ಬೆಲೆ ಸೊನ್ನೆ ಆಗಿರುತ್ತೆ. ಹಾಗಾಗಿ ಅದು ಎಕ್ಸ್ ಅಕ್ಷದ ಮೇಲೆಯೇ ಉಳ್ಕೊಳ್ಳುತ್ತೆ. ಹಾಗಾಗಿ ಈ ಬಿಂದು ಬರ್ತಕ್ಕಂಥದ್ದು ನಮಗೆ ಎಕ್ಸ್ ಅಕ್ಷದ ಮೇಲೆ. ಹಾಗಾದರೆ ಎಫ್ ಬಿಂದು ಅದು ಪ್ಲಸ್ ಎಫ್ ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಆಗಿರೋದ್ರಿಂದ ಎಕ್ಸ್ ಬೆಲೆನೂ ಪ್ಲಸ್ ಒಂಬತ್ತು ವೈ ಬೆಲೆನೂ ಪ್ಲಸ್ ಒಂಬತ್ತು ಆಗಿರೋದ್ರಿಂದ ಅದು ಒಂದನೇ ಚತುರ್ಥಾಂಕದಲ್ಲಿ ಬರುತ್ತದೆ. ಅದೇ ರೀತಿ ಜಿ ಬಿಂದು ಕೂಡ ಎರಡು ಪ್ಲಸ್ ಇದೆ, ಅದು ಕೂಡ ಒಂದನೇ ಚತುರ್ಥಾಂಕದಲ್ಲಿ ಬರುತ್ತದೆ. ಆದರೆ ಎಚ್ ಬಿಂದು ಮೈನಸ್ಸು ಮತ್ತು ಎಕ್ಸ್ ಬೆಲೆ ಮೈನಸ್ಸು ವೈ ಬೆಲೆ ಪ್ಲಸ್ ಇದೆ, ಹಾಗಾಗಿ ಮೈನಸ್ಸು ಮತ್ತು ಪ್ಲಸ್ಸು ಇರೋದ್ರಿಂದ ಅದು ಎರಡನೇ ಚತುರ್ಥಾಂಕದಲ್ಲಿ ಬರುತ್ತದೆ.
ಹಾಗಾದರೆ ಐ ಬಿಂದುವು ಒಂದು ಪ್ಲಸ್ಸು ಒಂದು ಮೈನಸ್ ಇದೆ, ಒಂದು ಪ್ಲಸ್ಸು ಒಂದು ಮೈನಸ್ ಇದೆ. ಹಾಗಾದರೆ ಒಂದು ಪ್ಲಸ್ಸು ಒಂದು ಮೈನಸ್ ಇರ್ತಕ್ಕಂಥದ್ದು ನಾಲ್ಕನೇ ಚತುರ್ಥಾಂಕ. ಮಕ್ಕಳೇ, ಈ ರೀತಿಯಾಗಿ ನಾವು ಎಲ್ಲ ಅಂಶಗಳನ್ನು ಕೂಡ ನಾವು ಮನನ ಮಾಡಿಕೊಂಡ್ರೆ ನಮಗೆ ಅನುಕೂಲ ಆಗುತ್ತದೆ. ಹೀಗಾಗಿ ಈ ಎಲ್ಲ ವಿಷಯಗಳನ್ನು ಕೂಡ ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ಮಕ್ಕಳೇ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.